ಹಾಯ್ ಗೆಳೆಯರೇ, ಸೃಜಾ ಮಜಾ ಇದು ನಿಮ್ಮ ಚಾನೆಲ್. ದಯವಿಟ್ಟು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ, ಇದೇನಣ್ಣ ನೀನು ಮಾಡುತ್ತಿರುವ ಅಂಜಿ ಉರುಕುತನದ ಕೆಲಸ? ಅಣ್ಣ, ಎಲ್ಲಿದೆ ನಿನ್ನ ಸತ್ಯದ ಮಾತು?
ಸತ್ಯದ ಮಾತು, ಸತ್ಯದ ಮಾತು ಈ ಕಲಿಯುಗದಲ್ಲಿ ಸತ್ತು ಹೋಗಿದೆ ಸಹೋದರ, ಸತ್ತು ಹೋಗಿದೆ. ಈಗ ರೈತನು ಉಣಬೇಕಾದ ಕರ್ಮದ ಗಂಟು ಮಾತ್ರ ಒಂದೇ ಅಂಟಿಕೊಂಡಿದೆಯಪ್ಪ, ಒಂದೇ. ಯಾಕೆಂದರೆ ಯಾಕೆಂದರೆ ಭೂಮಿ ತಾಯಿ ಮುಗಿಲೆತ್ತರ ಬೆಳೆದು ಮನೆ ತುಂಬ ದವಸ ಧಾನ್ಯ ತುಂಬಿಕೊಂಡರು. ಅದೆಲ್ಲ ಕಟುಕ ಸರ್ಕಾರದ ವಶವಾಗುತ್ತಿದೆ ಅಂದಾಗ ನಿನಗೆ ಏನೆಂದು ಉತ್ತರಿಸಬೇಕು ನನಗೊಂದು ತಿಳಿಯದಾಗಿದೆಪ್ಪ, ಒಂದು ತಿಳಿಯದಾಗಿದೆ.
ನಮಸ್ಕಾರ ರೀ ಭಯ. ಶಿವ ಶಿವಶಕ್ತಿ ಮಣಿ ಅಂದ್ರ ಇದ ಏನ್ರಿ?
ಇದರ್ರಿ, ಬರ್ರಿ ಸಾಹೇಬ್ರೆ, ಏನು ಬೇಕಾಗಿತ್ತು
ಬರ್ಬೇಕಾದ ಬಾಕಿ ಬರುವುದಿತ್ತು, ಅದಕ್ಕೆ ಬಂದೆ.
ಅಂದರೆ?
ಅಂದ್ರೆ ಅಂದ್ರೆ ಏನ್ ಹೇಳುದತ್ರಿ ನಿಮ್ದಕ್ಕೆ? ನಮ್ದು ಡ್ರೆಸ್ಸು ಕೈಯ ಬುಕ್ಕಿಗೆ ನೋಡಿದ್ರೆ ಗೊತ್ತಾಗುದಿಲ್ಲ. ನಾನು ನಿಮ್ಮ ಮಂಡಳಿಗೆ ಹೊಸದಾಗಿ ಬಂದ ವಸೂಲಿ ಕ್ಲಾರ್ಕ್, ಅಂದರೆ ಅಕೌಂಟೆಂಟ್. ಈಗ ನಿಮ್ಮ ಮನೆ ಪಟ್ಟಿ ಬಾಕಿ ನಾಲ್ಕು ವರ್ಷದಿಂದ ನಿಂತಿದೆ, ವಸೂಲಿ ಮಾಡಕ್ಕೆ ಬಂದಿದ್ದೇನೆ.
ಏನು ಹೇಳುತ್ತೀರಿ ಸಾಹೇಬ್ರೆ, ಏನು ಹೇಳುತ್ತೀರಿ? ಪ್ರತಿ ವರ್ಷ ನಾನು ಹಪ್ತೆ ಚೊಕ್ಕಟೆ ಮಾಡುತ್ತಾ ಬಂದಿರುವೆ. ಇದರಲ್ಲಿ ಏನು ಮೋಸವಿದೆ ಸಾಹೇಬ್ರೆ, ಮೋಸವಿದೆ.
ನೋಡ್ರಿ, ತಮ್ಮಂಗ್ ಮೋಸ ಮಾಡಾಕ ನಾ ಏನ್ ಪಂಚಾಯತ್ ಪಂಚಪ್ಪ ಅಲ್ಲ, ನಾ ಸುದ್ದ ಮುಸಲ್ಮಾನದನಿ. ನೀವು ತುಂಬುತ್ತಾ ಬಂದಿರುವ ಹಣ ಮೊದಲಿನವ್ರು ಹೆಚ್ಚ ಹಾಕ್ರೆ ನಾ ಏನ್ ಮಾಡ್ಲಿ ಈಗ? ಈಗ ಮಾತ್ರ ಹಣ ನೀವು ಎಂಟು ನೂರು ತುಂಬಿ ಪಾವತಿಗೆ ಪಡ್ಕೋರಿ.
ತಂದೆ ಗುರು ಗಂಗಾಧರ ಸ್ವಾಮಿ, ಈ ರೈತನ ಪ್ರಾಣವನ್ನು ಅನ್ಯಾಯವಾಗಿ ಉಂಡುದು ನಿನಗೆ ಸರಿ ಕಾಣುತ್ತಿದೆ ತಂದೆ, ಸರಿ ಕಾಣುತ್ತಿದೆ. ಬೆಳೆದಿದ್ರಲ್ಲಿ ಅಳಿದು ಉಳಿದು ಹೊಟ್ಟೆ ಪಾಡಿಗಿಟ್ಟ ಏನ ಕಟುಕ ನೌಕರರ ಪಾಲಾಗಿ ಹೋಯ್ತಲ್ಲಪ್ಪ, ಕಟುಕ ನೌಕರರ ಪಾಲಾಗಿ ಹೋಯ್ತು. ಎಂತ ಸಹಿಸಲ್ಲಪ್ಪ ಈ ಸಂಸಾರದ ಭಾರವು. ಸಾಹೇಬ್ರೆ, ತೆಗೆದುಕೊಂಡು ನೋಡ್ರಿ ಸಾಹೇಬ್ರೆ ಇದನ್ನು.
ಇದು ನಮ್ಮ ಮಂಡಳ ಪಂಚಾಯತಿ ಪಾವತಿ ಅಲ್ಲ ಶಿವಶಕ್ತಿಯರೇ, ಇದು ನಕಲಿ ಪಾವತಿ. ಆ ಚಾಂಡಾಳ ನಿಮಗೆ ಮೋಸ ಮಾಡಿ ಹಣ ಎತ್ತಿ ಹಾಕಿದ್ದಾನೆ. ಆದ್ರೆ ನಮ್ದಕ್ಕೆ ಇನ್ನೇನ್ ಮಾಡುದು? ಈಗ ಮಾತ್ರ ಹಣ ನೀವು ತುಂಬಲಿಕ್ಕೇ ಬೇಕ.
ಎಲ್ಲ ಮೋಸಗಾರನ ಮಗನೇ. ಅಣ್ಣ, ಅವನ್ಯಾರೆಂಬುದು ಮೊದಲು ಪತ್ತೆ ಹಚ್ಚು. ಅವನೆಲ್ಲೇ ಇದ್ದರೂ ಹಣ ನಾನು ವಸೂಲಿ ಮಾಡುತ್ತೇನೆ, ನಾನು ನಾನು ವಸೂಲಿ ಮಾಡುತ್ತೇನೆ.
ಅವನೆಲ್ಲಿರುವನು, ಯಾವ ಕಡೆ ಇರುವನು, ಯಾವ ಊರಿಗೆ ವರ್ಗಾಯಿಸಿಕೊಂಡಿರುವನು ಯಾರಿಗ್ ಗೊತ್ತಪ್ಪ, ಯಾರಿಗ್ ಗೊತ್ತು? ಕಾಲ ನೇಮವೇ ಎದುರಾಗಿ ಈ ಬಡ ರೈತನ ಜೀವ ಹಿಂಡುತ್ತಿದೆ ಎಂದಾಗ ಯಾರೇನು ಮಾಡಲು ಸಾಧ್ಯಪ್ಪ, ಯಾರೇನು ಮಾಡಲು ಸಾಧ್ಯ?
ವಿಧಿಗೆ ನಾವು ಎದುರಾಗಿ ನಿಲ್ಲಬೇಕನ್ನ ನಿಲ್ಲಬೇಕು. ಹಾಗೆ ಹೆದರುತ್ತಾ ಕುಳಿತರ ಈ ಜೀವವನ್ನು ನಿರ್ಜೀವ ಮಾಡುವವರೆಗೂ ಅದು ಬಿಡುವುದಿಲ್ಲ, ನಾ ಬಿಡುವುದಿಲ್ಲ. ಅಣ್ಣ, ಬಂದದ್ದು ಬರಲಿ. ಈಗ ಪ್ರಸಂಗಕ್ಕನುಸಾರವಾಗಿ ಇದರ ಹಿನ್ನೆಲೆ ತಿಳಿದರೆ ಹೋಗ ಸಂಪತ್ತು ಆಸ್ತಿ ಎಲ್ಲ ಹಾಗೆ ಹೋಗಲಿ. ಈಗ ನೀನು ಇವನಿಗೆ ಹಣ ತುಂಬು ಅಣ್ಣ, ತುಂಬು. ಆಮೇಲೆ ಈ ಕೊಡ್ಲಿಯ ಶಕ್ತಿ ಏನೆಂಬುದು ತೋರಿಸೇ ಬಿಡ್ತೀನಿ, ನಾ ತೋರಿಸೇ ಬಿಡ್ತೀನಿ.
ಆಗಲಿ ಶಕ್ತಿ. ಎಂಟುನೂರು ಅದಾವೆ ಸಾಹೇಬ್ರೆ.
ಆಯ್ತು, ಈ ಪಾವತಿಯನ್ನು ಸರಿಯಾಗಿ ಕಾಯ್ದರಿಸಿ ನಾನು ಬರುತ್ತೇನೆ.
ಹೋಗಿ ಬನ್ನಿ ಸಾಹೇಬ್ರೆ. ಸಹೋದರ, ಇದೇ ರೀತಿ ಅನ್ಯಾಯವಾಗುತ್ತಾ ಹೋದರೆ ಎಂತ ಬದುಕಬೇಕಪ್ಪ ಈ ರೈತ? ಎಂತ ದೊರೆಯಬೇಕು ಈ ರೈತನಿಗೆ ಸ್ವಾತಂತ್ರ್ಯ?
ಅಣ್ಣ,
ಸ್ವಾತಂತ್ರ್ಯ ಸಂಗ್ರಾಮ ಕಟ್ಟುವ ಸಮಯ ಬಂದೇ ಬರ್ತದೆ ಅಣ್ಣ, ಬಂದೇ ಬರ್ತದೆ.
ಪೋಸ್ಟ್ ಶಿವಶಕ್ತಿ, ನಿಮಗೊಂದು ಪೋಸ್ಟ್ ಕಾರ್ಡ್ ಬಂದಿದೆ. ಇಲ್ಲಿ ಸಿಗ್ನೇಚರ್ ಮಾಡಿ.
ಶಕ್ತಿ!
ಏನಾಯ್ತು ನೋಡಿ ಮಾವನವ್ರೆ, ಏನಾಯ್ತು ಸ್ವಾಮಿ? ಸ್ವಲ್ಪ ಇರಿ, ನೀರ್ ತೆಗೆದುಕೊಂಡು ಬರ್ತೀನಿ.
ಸಹೋದರ, ಎಂತು ಸಹಿಸಲಪ್ಪ ಈ ಸಂಸಾರದ ಭಾರವನ್ನು. ಬೆಳೆಯೆಲ್ಲ ಸತ್ತು ಹುಟ್ಟಿ ಬಂದದರಲ್ಲಿ ಕೇವಲ ನಾಲ್ಕು ಸಾವಿರ ಹಣ ಕೂಡ ಹರಾಮ್ಕೋರರ ಪಾಲಾಗಿ ಹೋಯ್ತಲ್ಲಪ್ಪ. ಪಂಪ್ ಸೆಟ್ ಕರೆಂಟ್ ಬಿಲ್ ತುಂಬಿದರು ಅದು ಕೂಡ ಮತ್ತೆ ಮೂರು ಸಾವಿರ ತುಂಬಬೇಕೆಂದು ಹೋಗಿದೆ. ಇದೇ ರೀತಿ ಆದರೆ ನಾನು ಹೇಗೆ ಉಳಿಯಲಪ್ಪ, ಹೇಗೆ ದುಡಲಿ ತಂದೆ?
ಏನ್ರಿ ಇದು? ಏನ್ರಿ ಹೇಳ್ತಾ ಇದ್ದೀರಾ? ವಾರದ ಹಿಂದೆ ತುಂಬಿದ ಹಣ ಮತ್ತೆ ತುಂಬಬೇಕು ಅಂತ ಬಂದಿದೀಯಾ? ಮುಂದೇನ್ರಿ ಗತಿ?
ಏನು ಮಾತನಾಡುವಷ್ಟು ನಿರ್ಗತಿಕನಾಗಿದ್ದೇನೆ ಗಂಗಾ, ನಿರ್ಗತಿಕನಾಗಿದ್ದೇನೆ. ಒಮ್ಮೆ ನೋಡಿದರೆ ಒಮ್ಮೆ ನೋಡಿದರೆ ಪ್ರಾಣ ತ್ಯಾಗ ಮಾಡಿ ಈ ಹಾಳು ಸರ್ಕಾರವನ್ನೇ ಸುಟ್ಟು ಹಾಕಬೇಕು. ಏನು ಮಾಡಲಿ, ಎಷ್ಟು ಸಹಿಸಿಕೊಳ್ಳಲಿ? ಓ ತಂದೆ ಗಂಗಾಧರಪ್ಪ, ಈ ರೈತನ ಪ್ರಾಣವನ್ನು ಅನ್ಯಾಯವಾಗಿ ಉಂಡುವುದು ನಿನಗೆ ಸರಿ ಕಾಣುತ್ತಿದೆ ತಂದೆ, ಸರಿ ಕಾಣುತ್ತಿದೆ. ಬೆಳೆದಿದ್ರಲ್ಲಿ ಅಳಿದು ಉಳಿದು ಹೊಟ್ಟೆ ಪಾಡಿಗಿಟ್ಟ ಹಣ ಕಟುಕ ನೌಕರರ ಪಾಲಾಗಿ ಹೋಯ್ತಲ್ಲಪ್ಪ, ಕಟುಕ ನೌಕರರ ಪಾಲಾಗಿ ಹೋಯ್ತಲ್ಲ. ಎಂತು ರೈತ ಬದುಕಬೇಕು ಈ ಕೆಟ್ಟ ಹಾಳು ಸಮಾಜದಲ್ಲಿ? ರೈತನೇ ಜಗದ ಅನ್ನದಾತನೆಂದು ಅಂದು, ಆದ್ರೆ ಇಂದು ಜಗದ ಲಂಚಕೋರರಿಗೆ ಅನ್ನದಾತನೇ ನೀನೇ. ಹೇಳು ತಂದೆ, ಹೇಳು. ನೀನು ಇದೇ ರೀತಿ ಕಣ್ಣು ಮುಚ್ಚಿಕೊಂಡು ಕಟುಕರಿಗೆ ಹಣ ಕೊಟ್ಟು ರೈತನಿಗೆ ಕಣ್ಣೀರು ಕೊಟ್ಟರೆ ನಿನ್ನ ಹಣೆಯಾಗಿ ರೈತ ಉದ್ಧಾರವಾಗುವುದಿಲ್ಲ ತಂದೆ, ಉದ್ಧಾರವಾಗುವುದಿಲ್ಲ. ಜೋಡೆತ್ತು ಕಟ್ಟಿ ಬಿತ್ತಿ ಬೆಳೆದ ಈ ರೈತ ಎಂದು ನಿನ್ನೆದುರಿನಲ್ಲೇ ಮಣ್ಣು ಪಾಲಾಗುತ್ತಿದ್ದಾನೆ ತಂದೆ, ಮಣ್ಣಾಲು ಮಣ್ಣು ಪಾಲಾಗು. ಕಣ್ ತೆರೆದು ನೋಡು ತಂದೆ ಒಮ್ಮೆ ಈ ರೈತನನ್ನು.
ಅಣ್ಣ, ಅಳಬೇಡ ಅಳಬೇಡ, ಸಮಾಧಾನ ತಂದುಕೋ.
ಎಂತು ಸಹಿಸಿಕೊಳ್ಳಲಿ ಸಹೋದರ, ಎಂತು ಸಹಿಸಿಕೊಳ್ಳಲಿ. ಬ್ರಹ್ಮ ಸೃಷ್ಟಿಸಿದ ಈ ಬ್ರಹ್ಮಾಂಡವನ್ನು ಬ್ರಹ್ಮ ನಾಲ್ಕು ವೇದಗಳಿಂದ ನಡೆಸುತ್ತಿದ್ದಾನೆ. ಆ ನಾಲ್ಕು ವೇದಗಳನ್ನು ಸೋಮರಕ್ಕಸನೆಂಬ ರಾಕ್ಷಸ ಅವುಗಳನ್ನು ಕಿತ್ತುಕೊಂಡು ಜಗತ್ತನ್ನೇ ಕತ್ತಲು ಮಾಡಿ ನೀರಿನಲ್ಲಿ ಮುಳುಗಿದನು. ಇಂದು ಈ ರೈತನ ಕೈಕಾಲುಗಳನ್ನು ಆ ದುಷ್ಟ ಚಾಂಡಾಲರು ಕತ್ತರಿಸಿಕೊಂಡು ಜಗತ್ತನ್ನೇ ಕತ್ತಲಾಗಿಸ್ತಿದ್ದಾರೆ ಅಪ್ಪ, ಜಗತ್ತನ್ನೇ ಕತ್ತಲಾಗಿಸ್ತಿದ್ದಾರೆ.
ಅಣ್ಣ, ಅದನ್ನೆಲ್ಲ ನೀ ಮನಸ್ಸಿಗೆ ಹಚ್ಚಿಕೊಳ್ಳಬೇಡಣ, ಹಚ್ಚಿಕೊಳ್ಳಬೇಡ. ಅದಕ್ಕೆ ನಾನಿದ್ದೀನಿ. ನಾಲ್ಕು ವೇದಗಳನ್ನು ಕೊಚ್ಚಿಕೊಂಡು ನೀರಿನಲ್ಲಿ ಮುಳುಗಿದ ಸೋಮ ರಾಕ್ಷಸನಲ್ಲಿ ಹರಿನಾರಾಯಣ ನುಂಗಿಕೊಂಡು ಮತ್ತೆ ಸೃಷ್ಟಿ ನಡೆ ನಡೆಸಿದಂತೆ ಆ ಲಂಚಕೋರ ಚಾಂಡಾಲನ್ನು ಕೊಂದು ಜಗತ್ತಿನ ತಂದೆ ಅನ್ನದಾತ ರೈತನೊಬ್ಬನೇ ಸತ್ತ ಎನ್ನುವ ಹಾಗೆ ಮಾಡದಿದ್ದರೆ ನಾನು ನಿನ್ನ ಸಹೋದರನಲ್ಲವೆಂದು ತಿಳಿಯಣ್ಣ, ಅಲ್ಲವೆಂದು ತಿಳಿ.
ನನಗೆ ನಂಬಿಕೆ ಇದೆಯಪ್ಪ, ನೀನು ಹೇಳಿದ ಕೆಲಸ ಮಾಡಿ ತೋರಿಸುವ ಗಂಡದೆ ಗಂಡು ಎಂದು. ಈಗ ಮುಗಿದು ಹೋಗಲಪ್ಪ ನಿಮ್ಮಿಬ್ಬರ ಮದುವೆ ಕಾರ್ಯ.
ಏನ್ರಿ, ಈಗ್ಲಾದ್ರೂ ಅವರಿಬ್ಬರು ಶುಭ ಕಾರ್ಯನ ಮುಗಿಸೋಣ. ಸ್ವಲ್ಪ ಇರಿ ಬಂದೆ. ಎದ್ದೇಳ್ರಪ್ಪ, ಎದ್ದೇಳಿ. ನಿಮ್ಮಿಬ್ಬರ ಬಾಳ ಬಳ್ಳಿ ಹಬ್ಬಿ ಈ ದೇಶದ ತುಂಬಾ ಹಂದರವಾಗ್ಲಿ. ನೊಂದ ಯಮುನೆಯ ಕೈ ಹಿಡಿದ ನಮ್ಮ ಶಕ್ತಿಯ ಕೀರ್ತಿ ಅಜರಾಮರವಾಗಿ ಉಳಿಯಲಿ, ಅದೇ ನನ್ನ ಆಸೆ.
ಪವಿತ್ರವಾದ ನದಿ ಹೆಸರಿನಿಂದ ಬೆಳಗಿದ ಯಮುನ, ಶಕ್ತಿಯ ಸತಿಯಾಗಿ ಬಂದ ನೀನು ಪತಿಯ ಆಶ್ರಯದಲ್ಲೇ ಬೆಳೆದು ಈ ಶಿವಗಂಗೆಯರನ್ನು ಹೃದಯದಲ್ಲಾದ್ರೂ ಪೂಜಿಸುವುದು ಮರೆಯಬೇಡ್ರಿ. ಇದೇ ಅಮ್ಮ ನನ್ನ ಆಸೆ.
ಆಯ್ತು ಮಾವ, ಈ ನಿಮ್ಮ ಮಾತನ್ನು ನಾನು ನಡೆಸಿಕೊಡ್ತೀನಿ.